ಇದೇ ಬರುವ ದಿನಾಂಕ ನಾಳೆ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಕುಂಬಾರವಾಡ ಅರಣ್ಯ ಇಲಾಖೆ ಕಚೇರಿ ಎದುರು ನಾವು ಸಾರ್ವಜನಿಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಗೆ ಪಕ್ಷಾತೀತವಾಗಿ ಸಾರ್ವಜನಿಕರು ಈ ಒಂದು ಪ್ರತಿಭಟನೆಗೆ ನಮ್ಮನ್ನು ಬೆಂಬಲಿಸಲಿದ್ದಾರೆ. ಕಾಳಿ ಹುಲಿ ಯೋಜನೆಯ ಅರಣ್ಯ ವ್ಯಾಪ್ತಿಯಲ್ಲಿ ಬರುವಂತಹ ಹುಲಿ ಯೋಜನೆಯ ಹೆಸರಿನಲ್ಲಿ ಸಾರ್ವಜನಿಕರಿಗೆ, ಅರಣ್ಯ ವ್ಯಾಪ್ತಿ ಅರಣ್ಯ ನಿವಾಸಿಗಳಿಗೆ ಈಗಾಗಲೇ ಅನೇಕ ದೌರ್ಜನ್ಯವನ್ನು ನಾವು ಈಗಾಗಲೇ ಅನುಭವಿಸ್ತಾ ಇದ್ದೇವೆ. ಆ ಒಂದು ವಿಷಯದ ಅನೇಕ ನಮ್ಮ ಅರಣ್ಯ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ನಾವು ಈಗಾಗಲೇ ನಾವು ಆಗ್ರಹಿಸ್ತಾ ಇದ್ದೇವೆ. ಅನೇಕ ಸುಮಾರು ಕಾಳಿ ಹುಲಿ ಯೋಜನೆ ಅರಣ್ಯ ವ್ಯಾಪ್ತಿಯಲ್ಲಿ ಬರುವಂತಹ ಪ್ಯಾಕೇಜಲ್ಲಿ ಸುಮಾರು ನೂರ ಐವತ್ತೆರಡು ಕೋಟಿ ಅವ್ಯವಹಾರ ಆಗಿದೆ ಅನ್ನೋದು ಈಗಾಗಲೇ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ತನಿಖೆಗೆ ಆದೇಶಿಸಿದೆ. ಈಗಾಗಲೇ ನಾವು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮತ್ತು ಅರಣ್ಯ ಇಲಾಖೆಗೆ ನಾವು ನಮ್ಮ ಸಮಸ್ತ ಜೋಡ ತಾಲೂಕಿನ ಜನತೆ ಪರವಾಗಿ ನಾವು ಈಗಾಗಲೇ ನಾವು ಆಗ್ರಹಿಸ್ತಾ ಇದ್ದೇವೆ. ಸಮಗ್ರವಾಗಿ ತನಿಖೆ ಮಾಡಬೇಕನ್ನುವ ಒಂದು ವಿಚಾರವನ್ನಿಟ್ಟು ಈಗಾಗಲೇ ನಾವು ನಾಳೆ ಬರುವ ಪ್ರತಿಭಟನೆಯಲ್ಲಿ ಒಂದು ವಿಷಯವನ್ನು ಇಟ್ಟು ನಾವು ಸರ್ಕಾರ ಇದಕ್ಕೆ ಗಮನ ಹರಿಸಬೇಕಂತ ಈಗ ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೇವೆ.